ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಈ ಬಾರಿ ಕಿಶೋರ್ ರಾಯಭಾರಿ ಅಂತಿದ್ದಂಗೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದ ಚಿತ್ರೋತ್ಸವ. ಏಕೆಂದರೆ ಕಿಶೋರ್ ಇಡೀ ಸೌತ್ ಇಂಡಿಯಾ ಲೆವೆಲಿನಲ್ಲಿ ಸ್ಟಾರ್ ಪೋಷಕ ನಟ. ಈ ಚಿತ್ರೋತ್ಸವ ನಡೆಯೋದು ಚಲನಚಿತ್ರ ಅಕಾಡೆಮಿ ನೇತೃತ್ವದಲ್ಲಿ. ಈ ಅಕಾಡೆಮಿ ಅಧ್ಯಕ್ಷರಾಗಿರೋದು ಸಾಧು ಕೋಕಿಲ. ಸಾಧು ಕೋಕಿಲ ಅವರ ಸಾಧನೆಯ ಬಗ್ಗೆ ಪ್ರತ್ಯೇಕವಾಗಿ ಹೇಳುವ ಅಗತ್ಯ ಇಲ್ಲ. ನಟ, ನಿರ್ದೇಶಕ, ಸಂಗೀತ ನಿರ್ದೇಶಕ, ನಿರ್ಮಾಪಕ. ಆದರೆ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಈಗ ಸಾಧು ಕೋಕಿಲ ಅವರ ಕಾಮಿಡಿಯಂತೆಯೇ ನಗೆಪಾಟಲಿಗೀಡಾಗಿದೆ. ಆಗಿರುವ ಎಡವಟ್ಟುಗಳು ಒಂದಲ್ಲ ಎರಡಲ್ಲ. ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ವಿಷಯದಲ್ಲಿ ಹಾಗೂ ಅಕಾಡೆಮಿಯಲ್ಲಿ ಮಾಡಿರುವ ಎಡವಟ್ಟುಗಳ ದೊಡ್ಡ ಪಟ್ಟಿಯೇ ಇದೆ. ಮೊದಲನೇದಾಗಿ ಇದಕ್ಕೆ ಆಯ್ಕೆ ಮಾಡಿರೋ ಸದಸ್ಯರಿದ್ದಾರಲ್ಲ, ಆ ಪಟ್ಟಿಯಲ್ಲಿರೋ ಬಹುತೇಕರು ಸಿನಿಮಾ ಮಂದಿಗೆ ಗೊತ್ತಿಲ್ಲ. ಕೊಪ್ಪಳದ ಸುಮಿತ್ರಾ ಮಜುಂದಾರ್, ಸಿನಿಮಾ ತಂತ್ರಜ್ಞ ಅನ್ನಲಾಗ್ತಿರೋ ವಿಷ್ಣುಕುಮಾರ್, ಐವಾನ್ ಡಿಸಿಲ್ವಾ ಇವರೆಲ್ಲ ಯಾರೂ ಅಂತಿದ್ದಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿರೋರು. ಇನ್ನೊಬ್ಬರು ಚಿದಾನಂದ ಪಟೇಲ್, ಇವರು ರಾಜಕೀಯ ಪತ್ರಕರ್ತರು. ಇನ್ನೊಬ್ಬರು ನಿಖಿತಾ ಸ್ವಾಮಿ, ಈಕೆ ಚಿತ್ರರಂಗಕ್ಕೆ ಬಂದಿದ್ದೇ ಎರಡು ಸಾವಿರದ ಹದಿನೆಂಟರಲ್ಲಿ. ನಟಿಸಿರೋದು ಎರಡೋ ಮೂರೋ ಚಿತ್ರಗಳಷ್ಟೇ. ಹೀಗೆ ಸಿನಿಮಾದವರಿಗೂ ಗೊತ್ತಿಲ್ಲದ ಸಿನಿಮಾ ರಂಗದ ಪ್ರತಿಭಾನ್ವಿತರನ್ನೆಲ್ಲ ಸೇರಿಸಿ ಚಲನಚಿತ್ರ ಅಕಾಡೆಮಿಗೆ ಸದಸ್ಯರ ನೇಮಕ ಮಾಡಲಾಗಿದೆ. ಇನ್ನು ಈ ಕಮಿಟಿಯಲ್ಲಿ ಮೆಂಬರ್ ಆಗಿರೋ ಏಕೈಕ ಸಿನಿಮಾ ಜರ್ನಲಿಸ್ಟ್ ದೇಶಾದ್ರಿ. ಇದ್ದುದರಲ್ಲಿ ಸಿನಿಮಾದವರಿಗೆ ಗೊತ್ತಿರೋ ಏಕೈಕ ಹೆಸರು ಎಂದರೆ ಅದು ಸಿನಿಮಾ ಪ್ರಚಾರಕ ಡಿ ಜಿ ವೆಂಕಟೇಶ್ ಅವರು ಮಾತ್ರ. ಇಂಥದ್ದೊಂದು ಅಕಾಡೆಮಿಗೆ ಸದಸ್ಯರನ್ನು ನೇಮಕ ಮಾಡುವಾಗ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟ ಅಂಗಸಂಸ್ಥೆಗಳ ಅಭಿಪ್ರಾಯ ಪಡೆಯೋದು ಸಾಮಾನ್ಯ. ಆದರೆ ಅಕಾಡೆಮಿಯವರು ವಾಣಿಜ್ಯ ಮಂಡಳಿಯನ್ನಾಗಲಿ, ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, ಕ್ಯಾಮರಾಮನ್ ಸೇರಿದಂತೆ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟ ಒಬ್ಬರ ಸಲಹೆಯನ್ನೂ ಕೇಳಿಲ್ಲ. ತಮಗೆ ಇಷ್ಟ ಬಂದಂತೆ ಮನಸ್ಸು ಬಂದವರಿಗೆ ಸ್ವಯಾರ್ಜಿತ ಆಸ್ತಿಯೇನೋ ಅನ್ನೋ ಹಾಗೆ ಕೊಟ್ಬಿಟ್ಟಿದ್ದಾರೆ. ಹೀಗೆ ಚಿತ್ರರಂಗಕ್ಕಂತೂ ಸೇವೆ ಮಾಡಿಲ್ಲ. ಇನ್ನು ಅಕಾಡೆಮಿಯಲ್ಲಿರೋರಿಗೆ ಅದ್ಯಾರ್ಯಾರಿಗೆ ಯಾವ್ಯಾವ ರೀತಿಯ ಸೇವೆ ಮಾಡಿದರು ಅನ್ನೋದನ್ನು ಅವರೇ ಹೇಳಬೇಕು. ಅಂದ ಹಾಗೆ ಈ ಅಕಾಡೆಮಿಯನ್ನು ಹುಟ್ಟು ಹಾಕಿದ್ದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ. ಸರ್ಕಾರದ ಮಟ್ಟದಲ್ಲಿ ತಮ್ಮದೊಂದು ಸಂಸ್ಥೆ ಇರಲಿ ಅಂತ ಫಿಲಂ ಚೇಂಬರ್ ಒತ್ತಾಯ ಮಾಡಿ ಈ ಚಲನಚಿತ್ರ ಅಕಾಡೆಮಿ ರಚನೆಗೆ ಕಾರಣವಾಗಿತ್ತು. ಈಗ ಫಿಲಿಂ ಚೇಂಬರನ್ನು ಅಪ್ಪಿ ತಪ್ಪಿಯೂ ನೆನಪು ಮಾಡಿಕೊಳ್ಳೋದಿಲ್ಲ, ಅದು ಬೇರೆ ವಿಷಯ.
ಬೇಸತ್ತಿರೋ ಚಿತ್ರರಂಗದವರು ಈಗ ಈ ಅಕಾಡೆಮಿಯನ್ನೇ ಬ್ಯಾನ್ ಮಾಡಿಸಿದರೆ ಹೇಗೆ ಅಂತಿದ್ದಾರೆ. ಆದರೆ ಹಾಗೆ ಮಾಡೋಕ್ ಆಗಲ್ವಲ್ಲ ಅನ್ನೋ ಇಕ್ಕಟ್ಟಿನಲ್ಲಿಯೂ ಇದ್ದಾರೆ. ಅಂದ ಹಾಗೆ ಈ ಅಕಾಡೆಮಿಯವರೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಸಿನಿಮಾಗಳನ್ನು ಆಯ್ಕೆ ಮಾಡ್ತಾರೆ, ಅದಕ್ಕೆ ಸ್ಪರ್ಧೆಯನ್ನು ಇಡ್ತಾರೆ, ದುಡ್ಡನ್ನು ಕಟ್ಟಿಸಿಕೊಳ್ತಾರೆ. ಆದರೆ ದುಡ್ಡು ಕಟ್ಟಿಸಿಕೊಂಡು ಸಿನಿಮಾಗಳನ್ನು ಕನಿಷ್ಠ ಒಂದು ಸಾರಿನೂ ನೋಡದೆ ನಿಮ್ಮ ಸಿನಿಮಾ ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ಸ್ಟ್ಯಾಂಡರ್ಡುಗಳ ಲೆವೆಲ್ಲಿಗೆ ಇಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ. ಅಂದ ಹಾಗೆ ಈ ಆಯ್ಕೆಗಳಲ್ಲಿ ಜಾತಿ ಲೆಕ್ಕಾಚಾರದಲ್ಲೂ ಸಿನಿಮಾ ಸೆಲೆಕ್ಟ್ ಮಾಡ್ತಾರಂತೆ. ಜಾತಿ ಲೆಕ್ಕಾಚಾರಕ್ಕೊಂದು ಸೆಲೆಕ್ಷನ್, ಸೇವೆಗಳ ಲೆಕ್ಕಾಚಾರಕ್ಕೊಂದು ಸೆಲೆಕ್ಷನ್, ಪಕ್ಷದ ಲೆಕ್ಕಕ್ಕೊಂದು ಸೆಲೆಕ್ಷನ್, ದುಡ್ಡಿನ ಲೆಕ್ಕಕ್ಕೊಂದು ಸೆಲೆಕ್ಷನ್ ನಡೆಯುವಾಗ ಸಿನಿಮಾ ಕ್ವಾಲಿಟಿ ಲೆಕ್ಕವನ್ನೇ ಸೈಡಿಗಿಟ್ಟಿದ್ದಾರೆ ಅನ್ನೋದೇ ದೊಡ್ಡ ದುರಂತ.